Open your eyes. Now you see me, now you don't. And
ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಇಂಡಿಯಾಯಿಂದ ಬಂದು ಫಿಫ್ಟೀನ್ ಡೇಸ್ ಆದಮೇಲೆ ಸೊ ಆಫ್ ಸಿಕ್ಕಿದೆ ಅಂತ ದುಬೈ ಕಡೆ ಹೊರಟಿದ್ದೀನಿ.
ದುಬೈಲಿರ್ತೀಯ, ವೀಡಿಯೋ ಮಾಡಲ್ಲ, ಅಪ್ಲೋಡ್ ಮಾಡಲ್ಲ ಅಂತ ಕೇಳ್ತಾ ಇದ್ದಿದ್ದು ಕೆಲವೊಬ್ಬರಿಗೆ ನನ್ನ ಕಡೆಯಿಂದ ಈ ಮಾತು. ನೀವು ಕೇಳೋ ಹಾಗೆ ನಾನು ಯಾವಾಗಲೂ ವೀಡಿಯೋಸ್ನ ಮಾಡೋಕ್ಕಾಗಲ್ಲ, ಯಾಕಂದರೆ ನನಗೆ ನನ್ನದೇ ಆದ ಕೆಲಸಗಳಿರುತ್ತೆ. ಫ್ರೀ ಟೈಮ್ ಇದ್ದಾಗ ಮಾತ್ರ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇ.
ಇಲ್ಲಿ ಟೈಮ್ ಬಂದು ಸಿಕ್ಸ್ ನೈನ್ಟೀನ್, ಇಂಡಿಯಾದಲ್ಲಿ ಮೇ ಬಿ ಸೆವೆನ್ ಫಿಫ್ಟಿ ಆಗಿರುತ್ತೆ. ಫಿಫ್ಟೀನ್ ಡೇಸ್ ಆದಮೇಲೆ ದುಬೈ ಕಡೆ ಹೊರಟಿದ್ದೀನಿ. ಸೊ ಇಲ್ಲಿ ನೋಡ್ತೀರಾ ಆಲ್ರೆಡಿ ಸಿಕ್ಸ್ ಟ್ವೆಂಟಿಗೆ ಎಷ್ಟು ಬೆಳಕಾಗಿದೆ ಅಂತ. ಸಿ ಸೊ ನಾನು ಕಾರಿಗೆ ವೆಯ್ಟ್ ಮಾಡ್ತಿದ್ದೀನಿ. ಸೊ ಕಾರ್ ಬರ್ತಿದಾಗೆ ದುಬೈ ಕಡೆಗೆ ಹೊರಡೋದಷ್ಟೆ. ಆ್ಯಕ್ಚುಲಿ ಯಾರನ್ನೂ welcome ಮಾಡಲಿಲ್ಲ ಅಲ್ಲ, I am sorry. ನಾನಿವಾಗ ನಿಮ್ಮನ್ನ welcome ಮಾಡ್ತಿದ್ದೀನಿ. So welcome back to my YouTube channel. ತುಂಬ ದಿನ ಆದಮೇಲೆ ಈಗ ವ್ಲಾಗ್ನ ಶುರು ಮಾಡಿದ್ದೀನಿ ಎಗೇನ್ ದುಬೈಗೆ ಬಂದು. ಸೊ ನನ್ನ ಜರ್ನಿನ ಶುರು ಮಾಡುವ.
जानुद्वयविराजिता इन्द्रकोपपरिक्षिप्त स्वरतूणा भजङ्घिका गूढगुल्फा कूर्मपृष्ठजयिष्णुप्रपदान्विता नखदीधिति सञ्छन्न नवज्जलतमो गुणा पदद्वय प्रभाजाल पराकृत सरोरुहा सिञ्जानमणिमञ्जीरमण्डित श्रीपदाम्बुज मराळी मन्दगमना महालावण्यसेवकाम्बस्था शिवा स्वाधीनवल्लभा सुमेरुशृङ्गमध्यस्था श्रीमन्नगरनायिका चिन्तामणिगृहान्तस्था पञ्चब्रह्म महापद्माटवी।
ಪ್ರಶಾಂತವಾಗಿದೆ, ಒಂಥರ ಏನೋ ಪೀಸ್ ಆಗಿದೆ.
ಈ ಥರ ಸಿಚುವೇಷನಲ್ಲಿ ಯಾರು ಈ ಡ್ರೈವ್ನ ಹೇಗೆ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರೋ ನನಗಂತೂ ಗೊತ್ತಿಲ್ಲ. ಬಟ್ ನಾನಂತೂ ಲಲಿತ ಸಹಸ್ರನಾಮನ ಕೇಳ್ತಾ ಕೇಳ್ತಾ ನಾನು ನೈಟೆಲ್ಲ ಕೆಲಸ ಮಾಡಿ ನಿದ್ದೆ ಇಲ್ಲದೆ ಹಾಗಿಂದ ಹಾಗೆ ರೆಡಿಯಾಗಿ ದುಬೈಗೆ ಹೋಗ್ತಾ ಇದ್ದೀನಿ ಅನ್ನೋದೇ ಮರ್ತೋಗ್ಬಿಡ್ತು. ಅಷ್ಟು ರಿಫ್ರೆಶ್ ಆಗಿದ್ದೆ. ಫೀಲ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು ನನಗೆ ಸಡನ್ನಾಗಿ ನೆನಪಾಯಿತು ಪಾರ್ಕಿಂಗ್ ಚಿಂತೆ. ಯಾಕಪ್ಪ ಸಡನ್ನಾಗಿ ಪಾರ್ಕಿಂಗ್ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ ಅಂತನಾ? ಎಸ್ ಗೈಸ್, ನನ್ನ ಮುಂಚಿನ ವಿಡಿಯೋನ ಯಾರು ನೋಡಿರ್ತಾರೆ ಅವ್ರಿಗೆಲ್ಲ ಅರ್ಥ ಆಗಿರುತ್ತೆ ನಾನು ಯಾಕೆ ಪಾರ್ಕಿಂಗ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತ. ವೀಕೆಂಡಲ್ಲಿ ದುಬೈಯಲ್ಲಿ ಪಾರ್ಕಿಂಗ್ ಹುಡ್ಕೋದು ತುಂಬ ಕಷ್ಟ. ಸುತ್ತಿದ ಜಾಗದಲ್ಲೇ ಸುತ್ತಿ ಸುತ್ತಿ ಸಾಕಾಗಿ ಫೈನಲಿ ನಮಗೆ ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಆದಮೇಲೆ ಪಾರ್ಕಿಂಗ್ ಸಿಕ್ತು. ಅಲ್ಲಿಂದ ನಾನು ಹೊರಟಿದ್ದು ಫ್ರೆಂಡ್ ಮನೆಗೆ. ಸೇಮ್ ದಿನಾನೇ ಇಂಡಿಯಾಯಿಂದ ಇನ್ನೊಬ್ಬರು ಫ್ರೆಂಡ್ ಅಕ್ಕ ಬಂದಿದ್ದರು, ಅವ್ರನ್ನ ಕೂಡ ಮೀಟ್ ಮಾಡಿದೆ.
ನಿದ್ದೆ ಮಾಡಿದೆ, ರಜಾ ಸಿಕ್ತು ಅಂತ ಮಜಾ ಮಾಡಕ್ಕೆ ದುಬೈಗೆ ಬಂದು ರೋಡಲ್ಲಿ ಇದ್ದೀನಿ.
ಎಷ್ಟು ದಿನ? ಎರಡು ದಿನ, ಮೂರು ದಿನ ರಜಾ? ಮೂರು ದಿನ ವಿಡಿಯೋ ಮಾಡ್ತಿದ್ಯಾ?
ನಾನು ವಿಡಿಯೋ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಕೊಂತಿದ್ದೆ, ಆದ್ರೆ ಅಲ್ಲಿ ಸಿಕ್ಕಿಲ್ಲ ನಂಗೆ, ಟೈಮ್ ಸಿಕ್ಕಿಲ್ಲ.
ಇವಾಗ ಎಲ್ಲ ಹೋಗ್ಬೇಕು ನಾವು?
ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ ಏನ್ ತರ್ಬೇಕಂತ ಹೋಗ್ತಿದೀವಿ? ಲೆಮನ್ ಅಲ್ಲ, ಲೆಮನ್ ತರಕ್ಕೆ ಮರ್ತೋಗ್ತಿದ್ದೀನಿ. ಆಮೇಲೆ ಲಾಸ್ಟ್ ಟೈಮ್ ಹಂಗೇನೆ ಏನೋ ತರಕ್ ಹೋಗಿದ್ ಏನೋ ತರಕ್ ಹೋಗಿದ್ವಿ, ಅದು ಅದ್ ಏನೋ ತರಕ್ ಹೋಗ ಅದನ್ನ ತಗೊಂಡ್ ಬಂದಿಲ್ಲ, ಬೇರೆದ್ ಮಾತ್ರ ಇಸ್ಕೊಂಡ್ ಬಂದಿದ್ದೆ.
ಹಂಗೆ ರಿವರ್ಸ್ ಮಾಡು ಕ್ಯಾಮ್ರಾ ನೋಡೋಣ.
ಹ್ಮ್ ಹಂಗ್ ಮಾಡಲ್ಲ ನಾನು.
ಸೆಲ್ಫಿ ಯಾಕೆ?
ಅದು ನಂಗೆ ವ್ಲಾಗ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ಸ್ ಆಗುತ್ತೆ, ಹಿಂಗೆ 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 ತಿರುಗಿಸ್ತಾ ಇದ್ರೆ.
ಓಕೆ,
ಅದಕ್ಕೆ ಹಿಂಗಿಂದ ಮಾಡಿ ಹಿಂಗೆ ತಿರುಗಿಸಿ.
ಆಫ್ ಮಾಡು.
ಬುರ್ಜ್ಮನಲ್ಲಿ ಎಲ್ಲ ಕಾಸ್ಟ್ಲಿ ಇದೆ. ಇಲ್ಲಿಗೂ ಫುಜೇರಾಗೂ ಹೋಲ್ಸ್ಕೊಂಡ್ರೆ ಎಷ್ಟು ಡಿಫ್ರೆನ್ಸ್ ಇದೆ ಗೊತ್ತಾ ಅಕ್ಕ?
ಹ್ಞೂ,
ಪ್ರೈಸು ಮಿನಿಮಮ್ ಅಂದ್ರೆ five dirhams four dirhams difference ಇದೆ. ಇಲ್ಲಿ ಹೋಗ್ಬೇಕು, ಹಂಗೆ ರೋಡ್ ಕ್ರಾಸ್ ಮಾಡೋಣ.
ವಿಡಿಯೋ ಕಟ್ ಮಾಡಿ ಕಟ್ ಮಾಡಿ ಹಾಕ್ತೀಯಾ?
ಎಲ್ಲ ಜಾಯಿಂಟ್ ಮಾಡ್ತೀನಿ ಆಮೇಲೆ. ಅಯ್ಯೋ, ಎಂಟ್ರೆನ್ಸ್ ಎಲ್ಲಿದೆ? ಆ ಕಡೆ ಇದೆ.
ಫಸ್ಟ್ ರೂಮ್ಗೆ ಹೋಗ್ಬೇಕು, ಸ್ನಾನ ಮಾಡಬೇಕು. ಸರಿ,
ಯಾಕಬೇಕು ಸ್ಯಾರಿ ಕಟ್ಕೊಂಡು ಟೆಂಪಲ್ಗೆ ಹೋಗ್ಬೇಕು. ಸದ್ಯಕ್ಕೆ ಲೆಮನ್ ಅಷ್ಟೇ ಸಾಕು ಅಂತೀರಾ? ಎಷ್ಟು ಬೇಕಕ್ಕ? ಸಾಕ ನಾಲ್ಕು
ಎಷ್ಟು ಮಾಡ್ತೀಯಾ? ನಾಲ್ಕು ಇರಲಿ ಪಾಪ, ಜ್ಯೂಸ್ ಹಸಿಮೆಣಸಿನ್ಕಾಯಿ ಇದೆಯಾ?
ಇರಲಿ ಅಂತ, ಯೂಸ್ ಆಗತ್ತೆ ಅಂತಲ್ಲ. ಹಾಂ, ಎಲ್ಲ ತೊಗೊಬಂದ್ರಲ್ಲ ಅವರು.
ಕೊತ್ತಂಬರಿ, ಕರಿವೇಪಾಕು,
ಹಾಂ, ಅದು ತೊಗೊಂಬಂದ್ರು, ಆರ್ಡ್ರ್ ಮಾಡಿದ್ರು, ತಂದ್ಕೊಟ್ರಲ್ಲ.
ಕಡಲೆ ಬೀಜ ಇದೆಯಾ?
ಅದೆಲ್ಲ ಇದೆ, ತಂದರು.
ಇದೆಯಾ?
ಬೇಳೆ ಎಲ್ಲ ತಂದ್ಕೊಟ್ರು.
ಹ್ಞೂ, ಟೊಮೆಟೊ ಇಲ್ಲ ಅಂತ ಹೇಳಿದ್ರು ಒಂದು ನಾಲ್ಕು ತಗೋ ತಗೋ ಒಂದು ಎರಡು ಸುಮ್ಮನೆ ಒಂದು ಒಂದೆರಡಾದ್ರು ತಗೋ, ಹಾಕಲ್ವಾ ನೀನು ಒಂದಾದ್ರು?
ಟೊಮೊಟೊ ಬೇಕಾ? ಇದಾಕ್ತೀವಲ್ಲ, ಅವ್ರು ಅಡುಗೆ ಮಾಡಲ್ಲ. ಇದು ಇದು ಬೇಕಲ್ಲ.
ನಾನು ಹಾಕ್ತೀನಿ ಕೊಡು. ಹೀಗೆ
ಅಕ್ಕ, ಅಲ್ಲಿಂದ ಇಲ್ಲಿ ಬಂದು ಏನು ಮಾಡಕ್ ಬರ್ತಿದ್ಯಾ ಅಕ್ಕ?
ಟೊಮೆಟೊ ಇಸ್ಕೊಳ್ತಾ ಇದ್ದೀನಮ್ಮ.
ಏನಕ್ಕೆ ಇಂಡಿಯಾದಲ್ಲಿ ಚಿತ್ರಾನ್ನ ತಿಂದಿಲ್ಲ ಅಂತ ಇಲ್ಲಿ ಚಿತ್ರಾನ್ನ ತಿನ್ನಕ್ ಬಂದಿರೋದಾ?
ನಾನು ತಿನ್ನಕ್ಕೆ ನಾವು
ಪುಟ್ಟಿ ಕೈಯಿಂದ ಚಿತ್ರಾನ್ನ ತಿನ್ನಕ್ ಬಂದಿರೋದು.
ಸಾಕಾ?
ಸಾಕನ್ಸುತ್ತೆ, ಸಾಕಲ್ಲ, ಸುಮ್ಮನೆ ಹಾಕಕ್ಕಲ್ಲ. ಇದನ್ನು ಹಾಕೋಬೇಕು, ಬೇರೆ ಕವರಲ್ಲಿ ಹಾಕೋಣ ಅಕ್ಕ.
ಇಲ್ಲ ಇಲ್ಲ, ಇದು ತಗೋ.
ಅವರು ಅಲ್ಲಿ ವೆಯ್ಟ್ ಚೆಕ್ ಮಾಡ್ತಾರೆ ಅನ್ಸುತ್ತೆ.
ಹೇಗೆ ಚೆಕ್ ಮಾಡಿ ಬಿಲ್ ಹಾಕ್ತಾರೆ?
ಓಕೆ.
ಅದು ಬೇರೆ, ಇದು ಬೇರೆ. ಇಲ್ಲೇ ಇರಬೇಕು, ಇಲ್ಲೇ ಹಾಕ್ಸ್ಕೊಂಡು. ಎಕ್ಸ್ಕ್ಯೂಸ್ ಮೀ, ಇದು ಅವನು ಮಲಯಾಳಿನ ಹಿಂದಿನ ಗೊತ್ತಿಲ್ವಲ್ಲ. ನಾನು ಹೇಳ್ದೆ ತಾನೇ ಕವರ್ ಬೇರೆ ಹಾಕ್ತಾರೆ ಅಂತ. ನೆನ್ಪ್ಸಿ ಅಕ್ಕ, ಬೇರೆ ಏನಾದರೂ ಬೇಕಾ? ಏನಾದರೂ ಬೇಕಾ ಬೇರೆ?
ಏನಿದೆ? ಮಶ್ರೂಮ್ ಇದೆ, ತಗೊಂಡು ಫ್ರೈ ಮಾಡಿಬಿಡೋಣ.
ತಿನ್ನಲ್ಲ ಅವರು, ಒಂಥರ ಸ್ಮೆಲ್ ಇರುತ್ತೆ ಅಂತ, ಫ್ರೆಶ್ ಆಗಿರಲ್ಲ ಅಂತ.
ಯಾರು ಯಾರು ತಿನ್ನಲ್ಲ?
ಅಣ್ಣ ಆಗಲಿ ಮತ್ತು ವಿಶ್ವಾಸ್ ಅವರಾಗಲಿ. Thank you.
ಕೊತ್ತಂಬರಿ ತುಂಬ ಚೆನ್ನಾಗಿದೆ ಪಪ್ಪಿ, ಪರವಾಗಿಲ್ಲ.
ಈಗ ತಗೊಬಂದ್ರು ಅನ್ಸುತ್ತೆ ಅಲ್ಲ?
ಇಲ್ಲ ಇಲ್ಲ, ಹೇಳ್ತೀನಿ, ಪರವಾಗಿಲ್ಲ.
ಹಾಂ, ಫ್ರೆಶ್ ಆಗೈತಲ್ಲ.
ಹ್ಞೂ,
ಎಷ್ಟು?
ಹಾಂ, ಪೇ ಮಾಡಿದ್ದಾಯ್ತಾ?
ಹಾಂ, ಎರಡು ಹಾಕ್ಬಿಟ್ಟಿದಾರ ಅಂತ. ಏನು ಬೇಕು?
ಇಂಡಿಯನ್ ಹಾಕಿದ್ದು
ಇದು ಇಂಡಿಯಾಯಿಂದ ಬಂದು ಇಲ್ಲಿ ತಿನ್ನಕ್ಕೆ ಕಡಲೆ ಬೀಜ ತಗೋತಾ ಇದ್ದೀರ.
ಹಾಂ, ಇದೆಷ್ಟಿದೆ? ನಾನು ಕೊಡ್ತೀನಿ
ಏ
ತಿಂಡಿ.
ಯಾಕೋ ಏನೋ ಹತ್ತು ರೂಪಾಯಿ ಆಗಿರುತ್ತಾ ಅಂತ ಅಷ್ಟೆ. ಹಾಂ, ಒಂದಿದು ಹಾಕಿ ಕೊಟ್ಟಿಲ್ಲ ಅಕ್ಕ, ಇದೊಂದು ಸ್ವಲ್ಪ ಬೆಲ್ಲ ಹಾಕ್ಬೇಕು.
ಹಾಂ,
ಅವ್ನು ಕೊಟ್ಟರೆ ಎರಡು ಹಾಕೊಟ್ಟೆ ಇಲ್ಲ.
ಬಿಲ್ ಹಾಕ್ತೀನಾ?
ಅಲ್ಲ, ಅವನಿಗೇನು ಕಣ್ ಕಾಣಿಸಿಲ್ವಂತ? ಎರಡು ಕೊಟ್ವಿ ತಾನೇ ಹಾಕಕ್ಕೆ.
ಎಷ್ಟು?
ನಮ್ಮೂರಲ್ಲಿ ಎಷ್ಟು ಕೊಡ್ತೀಯ ಅಕ್ಕ ಟೊಮೊಟೊಗೆ?
ಎರಡು ಟೊಮಾಟೊ ಐದು ರೂಪಾಯಿನೂ ಕೊಡಲ್ಲ.
ಹಾಂ,
ಟೊಮೊಟೊಗೆ ಎಷ್ಟು ಹೇಳು? ಎರಡು ಟೊಮೊಟೊಗೆ ಇಪ್ಪತ್ನಾಲ್ಕು ರೂಪಾಯಿ. ಇಲ್ಲಿದ್ದು ಒಂದು ರೂಪಾಯಿ, ಅಲ್ಲಿಗೆ ಇಪ್ಪತ್ನಾಲ್ಕು ರೂಪಾಯಿ ಆಯ್ತಲ್ಲ. Thank you. ಇದೆಷ್ಟೆಲ್ಲ ಬೇರೆ ಅಂತ ತಗೊಂಡು ಇಲ್ಲೇ ಹೋಗ್ಬಿಡೋಣಲ್ಲ. ಒಂದು ಎರಡು ಟೊಮೊಟೊಗೆ ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಬಿಟ್ಟಿದ್ದೀವಿ. ಪ್ಲಸ್ ನಾಲ್ಕಲ್ಲ ಲೆಮನ್ ತಗೊಂಡಿದ್ದು.
ಬನಾನ.
ಲೆಮನ್ಗೆ ಅದೆಷ್ಟಾಗಿತ್ತೋ ಗೊತ್ತಿಲ್ಲ, ಅದಕ್ಕೂ ಎರಡು ರೂಪಾಯಿ, ಐವತ್ತು ರೂಪಾಯಿ. ಐವತ್ತು
ಲೆಮನ್ ಐವತ್ತು ರೂಪಾಯಿನ
ಐವತ್ತು ಐವತ್ತು ರೂಪಾಯಿ ಕೊಟ್ಟಿರೋದು ಲೆಮನ್ಗೆ.
ಬಿಟ್ಟು ಹಂಗೆ ತಿನ್ಕೊಂಡು ಹೋಗೋಣ ನಾವು.
ಆಯ್ತು ತೆಗೀರಿ, ಕುಡಿಸ್ಕೊತೀನಿ.
ಚಿಯರ್. ಎಂಜಾಯಿಂಗ್ ಭುಜ್ ಮಾಲ್ ಭುಜ್ ಮಾನ್ ತಗೋಬೇಕಾಗಿತ್ತಲ್ವ?
ನಾನು ಸೆಲ್ಫಿ ಸ್ಟಿಕ್ ಕೇಳಿದೆ, ತಗೊಳಕ್ಕೆ ಆಗಿಲ್ಲ, ಮರ್ತೋಯ್ತು. ಇವತ್ತಿನ ತಗೊಂಡೋಗೋಣ, ಅಲ್ಲಿ ತಗೊಳ್ಳೋಣ ಅಂತ ಹೇಳಿದ್ವಿ, ತಗೊಳಕ ರೋಡ್ ಕ್ರಾಸ್ ಮಾಡಿ ಹೋಗ್ಬಿಡೋಣ. ಎಂತಂದ್ರೆ ನೈಟ್ ಶಿಫ್ಟ್ ಮಾಡಿ ಬಂದಿದ್ದೀನಿ, ನನಗೆ ಟಯರ್ಡ್ ಆಗ್ತಿದೆ ಅಂತ ಫೀಲ್ ಆಗ್ತಾ ಇಲ್ಲ. ಅದೇ ಇಲ್ಲ ಇಲ್ಲ ನಮ್ಮೂರಲ್ಲಿ ಇದ್ದಿದ್ದಿದ್ರೆ ಸಖತ್ ಯಪ್ಪ ಕೆಲಸ ಮಾಡಿ ಸಾಕಾಗೈತೆ, ಯಾರಾದರೂ ಡಿಸ್ಟರ್ಬೆನ್ಸ್ ಮಾಡಿದಿದ್ರೆ ಒಡಿಯಷ್ಟು ಕೋಪ ಬರೋದು. ಇವಾಗ ನೋಡಿ ದುಬೈಗೆ ಬಂದು ರೋಡ್ ಅಲಿತಾ ಇದ್ದೀನಿ. ಈ ಕಡೆ ಬಾಕ ನೀನ್ ವಿಡಿಯೋದಲ್ಲಿ ಬಂದ್ರೆ ಪ್ರಾಬ್ಲಮ್ ಇಲ್ಲ ತಾನೆ? ನಾಳೆ ನಾಡಿದ್ದಾನೆ ಫಂಕ್ಷನ್ಗೆ, ನಾಳೆನ ನಾಡಿದ್ದಾನೆ, ಸಂಡೇ ಅಲ್ಲ?
ಸಂಡೆ ಮಾಡೋಣ, ಫುಲ್ ಮಾಡೋಣ.
ಅವಾಗ ಸಂಡೇದ ವಿಡಿಯೋ ಮಾಡಾಕಡ ಬನ್ನಿ.
ಇನ್ನೊಬ್ಬರು ಫ್ರೆಂಡ್ ಅವ್ರ ಅಕ್ಕ ಕೂಡ ಇಂಡಿಯಾಯಿಂದ ಅವತ್ತಿನ ದಿನನೇ ದುಬೈಗೆ ಬಂದಿದ್ದರು. ಅವ್ರ ಜೊತೆ ಸೇರಿಕೊಂಡು ಆಚೆ ಹೋಗಿ ಲೆಮನ್ ಮತ್ತು ಟೊಮೊಟೊ ತೊಗೊಬಂದೆ. ಗಣೇಶನ್ ಮಾಡು ಅಂತ ಹೇಳಿದ್ರೆ ಶಿವಪ್ಪನ್ ಮಾಡಿದ್ರು ಅನ್ನೋ ಹಾಗೆ ಚಿತ್ರಾನ್ನ ಮಾಡೋಕ್ಕೋಗಿ ಬೇರೆನೋ ಆಯಿತು. ಅದನ್ನು ಚಿತ್ರಾನ್ನ ಅನ್ಬೇಕೋ ಕಿಚಡಿ ಅನ್ಬೇಕೋ ಗೊತ್ತಾಗಲಿಲ್ಲ. ಊಟ ತಿನ್ಬೇಕಾದ್ರೆ ಎಲ್ಲರೂ ನನ್ನ ಮುಖ ಮುಖ ನೋಡ್ತಾಯಿದ್ರು, ಯಾಕಂದರೆ ಚಿತ್ರಾನ್ನ ಮಾಡೋಕ್ಕೋಗಿ ಕಿಚಡಿ ಮಾಡಿದ್ದು ನಾನೇನೆ. ಆದರೂ ಯಾರೂ ಏನೂ ಹೇಳದೆ ಚಿತ್ರಾನ್ನ ಥರ ಇರೋ ಕಿಚಡಿನ ತಿನ್ಕೊಂಡು ಖಾಲಿ ಮಾಡಿದ್ರು. ಚೆನ್ನಾಗಿ ಬ್ಯಾಟಿಂಗ್ ಮುಗಿಸಿದ ನಂತರ ಎಲ್ಲೋದೆ ಏನು ಮಾಡಿದೆ ಅಂತ ವಿಡಿಯೋ ನೋಡ್ತೀರಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಅದೇ ಗ್ಯಾಪಲ್ಲಿ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಫ್ಯಾಮಿಲಿ ಯಾರೂ ಇಲ್ಲ ಅಂತ ಅನ್ನುವಾಗ ಅವಾಗವಾಗ ಕೆಲಸದಲ್ಲಿ ಫ್ರೀ ಮಾಡಿಕೊಂಡು ದುಬೈಗೆ ಬಂದು ಟೆಂಪಲ್ ಹತ್ರ ಬಂದರೆ ನೆಮ್ಮದಿ ಫೀಲ್ ಆಗುತ್ತೆ. ನಮ್ಮೂರಷ್ಟು ಫೀಲ್ ಆಗಲಿಲ್ಲ ಅಂತ ಹೇಳಿದ್ರು ಸ್ವಲ್ಪನಾದರೂ ಫೀಲ್ ಮಾಡ್ಕೋಬೋದು. ಸೊ ನನ್ನ ಫಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಇಲ್ಲಿ ನನಗೆ ತುಂಬಾ ಇಲ್ಲಿ ಫ್ರೇಗ್ರೆನ್ಸ್ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಊದ್ಬತ್ತಿ, ಅಗರಬತ್ತಿ ಎಲ್ಲ ಇಟ್ಟಿರ್ತಾರಲ್ಲ, ಸೊ ಹಾಗಾಗಿ ಇವಾಗ ದೀಪಾವಳಿ ಸ್ಪೆಷಲ್ ಅಲ್ಲ.
ಇಲ್ಲಿ ಕೂಡ ದೀಪಾವಳಿನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬರ್ದುಬೈಯಲ್ಲಂತೂ ನೈಟ್ ದೀಪಾವಳಿ ಟೈಮಲ್ಲಿ ಆಚೆ ಓಡಾಡೋದಕ್ಕಂತೂ ಸಖತ್ತಾಗಿರುತ್ತೆ.
ಇದನ್ನೆಲ್ಲ ನೋಡ್ತಿದ್ರೆ ದೀಪಾವಳಿನ ತುಂಬ ಮಿಸ್ ಮಾಡ್ಕೋತಿದ್ದೀನಿ ನಾನು.
ಇಲ್ಲಿರೋರು ಸ್ವಲ್ಪ ಜನ ಹೇಳ್ತಾ ಇದ್ರು, ಅಯ್ಯೋ ನಿಮಗೇನಪ್ಪ ದುಬೈಗೆ ಬಂದರೆ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀರಾ ಹಬ್ಬನ, ರಜೆ ಹಾಕ್ಬಿಟ್ಟು ದುಬೈಗೆ ಹೋದರೆ ಸೆಲೆಬ್ರೇಟ್ ಮಾಡ್ಬೋದಲ್ವಾ ಅಂತ. ಅವ್ರಿಗೇನು ಗೊತ್ತು ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರ ಜೊತೆ ಹಬ್ಬ ಮಾಡೋದು ಎಷ್ಟು ಚೆಂದ ಇರುತ್ತೆ ಅಂತ. ಏನೇ ಹೇಳಿ ಫ್ಯಾಮಿಲಿ ಜೊತೆ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡಿದ್ರೆ ಅದ್ರ ಮಜಾನೇ ಬೇರೆ. ಚಿಕ್ಕವ್ರಿರ್ಬೇಕಾದ್ರೆ ಪಟಾಕಿಗೋಸ್ಕರ ಕಾಯ್ತಾ ಇದ್ದಿದ್ದು ನಾವು ಇವತ್ತು ಕೆಲಸ ಮಾಡ್ತಾ ರಜಾ ಯಾವಾಗ ಸಿಗತ್ತೆ, ಮನೆಯವ್ರ ಹತ್ರ ಯಾವಾಗ ಹಬ್ಬ ಮಾಡ್ತೀವಿ ಅಂತ ಕಾಯೋ ಪರಿಸ್ಥಿತಿ ಆಗಿದೆ. ಅಂದು ಪಟಾಕಿ ತರಲಿಲ್ಲ ಅಂತ ಅಳ್ತಾ ಇದ್ದಿದ್ದು ನಾವು ಇವತ್ತು ಎಲ್ಲನೂ ತಗೊಳ್ಳೋ ಸಾಮರ್ಥ್ಯ ಇದ್ದರೂ ಕೂಡ ಮನೆಯವರಿಲ್ಲ ಅಂತ ಅಳ್ತಾ ಕೂರೋ ಪರಿಸ್ಥಿತಿ.
Pass by with dreams flying high. No maps, no plans, just an open road. Wherever it leads, we'll happily go. Each sight, each sound, a memory to keep. In this adventure, dreams run deep. On this road, every scene's a delight. From sunrise to starlight, day to night. Nature's
ತಲೆ ತುಂಬ ಹೂವು, ಹಣೆ ತುಂಬ ಕುಂಕುಮ ಇಟ್ಕೊಳ್ತಾ ಇದ್ದರೆ ಎಲ್ಲರೂ ನನ್ನ ನೋಡ್ತಾಯಿದ್ರು. ಅವ್ರನ್ನ ನೋಡಿ ಒಂದು ಸೆಕೆಂಡ್ ನನಗೆ ಯಾಕಪ್ಪ ಹೀಗೆ ನೋಡ್ತಿದ್ದಾರೆ ಅನ್ನಿಸ್ತು. ಆಮೇಲೆ ಏನಾದರೂ ಅಂದ್ಕೊಳ್ಳಿ, ನನ್ನ ಇಷ್ಟ ಅಂತ ಹೇಳಿ ನಾನು ಹಾಗೆ ಮುಂದೆ ಬಂದರೆ ಎಲ್ಲ ಕಡೆ ನೋಡಿದ್ರೂ ಲೈಟಿಂಗ್ಸ್. ಬರ್ದುಬೈಲಿ ಯಾವ ಏರಿಯಾಗೆ ಹೋದರೂ ಎಲ್ಲ ಕಡೆನೂ ಲೈಟಿಂಗ್ಸ್. ಮನೆ ಮುಂದೆ, ಶಾಪ್ಸು, ಯಾವ ಕಡೆ ನೋಡಿದ್ರೂ ಲೈಟಿಂಗ್ಸ್ ಅಂತೂ ಕಾಣಿಸ್ತಾನೆ ಇರ್ತಿತ್ತು. ನಾನು ಒಂದು ಸೆಕೆಂಡ್ ಅನ್ಕೋತಾ ಇದ್ದೆ, ನಾನೇನಾದರೂ ದಸರಾಗೇನಾದರೂ ಬಂದಿದ್ದೀನಾ, ಲೈಟಿಂಗ್ಸ್ ಏನು ಹಿಂಗೆ ಕಾಣಿಸ್ತಾ ಇದೆ ಅಂತ. ಮೈಸೂರು ದಸರಾ ಲೈಟಿಂಗ್ಸ್ ನೋಡೋ ಹಾಗೆ ನಾನು ಬರ್ದುಬೈಯಲ್ಲಿ ಎಲ್ಲ ಏರಿಯಾದಲ್ಲೂ ಲೈಟಿಂಗ್ಸ್ನ ನೋಡಿಕೊಂಡು ರೂಮ್ ಕಡೆ ಹೊರಟೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.